ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲಿ ನೋಡ್ತಾ ಇದ್ದೀರಲ್ಲ, ಏನು ತೋರಿಸ್ತಾ ಇದ್ದೀನಿ ಅಂತ, ಕ್ಯೂಟಾಗಿರೋ ಮಸ್ತ್ ಟೇಸ್ಟಾಗಿರೋ watermelon popsicles. ಅದೇ ಕಣ್ರಿ ನಮ್ಮ ಕಡ್ಡಿ ಐಸ್ ಕ್ರೀಮು. ನಾವೆಲ್ಲ ಚಿಕ್ಕವರಿದ್ದಾಗ 2 ರೂಪಾಯಿಗೆ ಒಂದು ಕಡ್ಡಿ ಐಸ್ ಕ್ರೀಮ್ ಬರ್ತಾಯಿತ್ತು, 1 ರೂಪಾಯಿಗೆ ಒಂದು ಕಡ್ಡಿ ಐಸ್ ಕ್ರೀಮ್ ಅಂತ ಬರ್ತಾಯಿತ್ತು, ಹಾಲು ಐಸ್ ಅಂತ ಬರ್ತಾಯಿತ್ತು. ಸೊ ಅದನ್ನು ಈಗ ಮಾಡ್ರನೈಸ್ಡಾಗಿ ಪಾಪ್ಸಿಕಲ್ಸ್ ಅಂತ ಕರಿತಾ ಇದ್ದಾರೆ. ಸೊ ನಾನು ಇಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ವಾಟರ್ ಮೆಲನ್ ಹಾಕಿಬಿಟ್ಟು ಒಂದು ಪಾಪ್ಸಿಕಲ್ಸ್ನ ಮಾಡಿದ್ದೆ, ಕಡ್ಡಿ ಐಸ್ ಕ್ರೀಮ್ ಮಾಡಿದ್ದೆ. ಹೇಗೆ ಮಾಡಿದ್ದೆ ಅಂತ ನೋಡ್ಕೊಂಬರೋಣವಾ, ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣವಾ, ಬನ್ನಿ ಹಾಗಾದರೆ. ಸೊ ಒಂದು ಮೀಡಿಯಮ್ ಅಂದರೆ ಕರಿ ಕಲ್ಲಂಗಡಿ ಅಂತಾರಲ್ವ, ಆ ಕಲ್ಲಂಗಡಿಯಲ್ಲಿ ಅರ್ಧ ಕಲ್ಲಂಗಡಿ ಹಣ್ಣಿಂದು ಮಾಡಿದ್ದೆ. ಸೊ ಫಸ್ಟು ಕಲ್ಲಂಗಡಿ ಹಣ್ಣನ್ನು ಅಂದರೆ ಅರ್ಧ ಭಾಗವನ್ನಾಗಿ ಮಾಡಿಕೊಂಡು ಅದನ್ನು ಮತ್ತೆ ಎರಡು ಭಾಗ ಆಗಿ ಮಾಡ್ಕೋತೀನಿ. ಸೊ ಇಲ್ಲಿ ಹೇಳಬೇಕಾದ್ರೆ ಆದಷ್ಟು ಆ ಸೀಡ್ಸ್ನ ಹಾಕಬೇಡಿ ಅಂತ ಹೇಳ್ತಾರೆ, ಬಟ್ ಹಾಕದೆ ಮಾಡೋದು ತುಂಬ ಕಷ್ಟ, ಏನೂ ಆಗಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ. ವೈಟ್ ಭಾಗ ಕಲ್ಲಂಗಡಿ ಹಣ್ಣಿಂದ ಏನಾದರೂ ಬಂದಿದ್ರು ನೋ ಪ್ರಾಬ್ಲಮ್, ಅದು ಕೂಡ ಏನೂ ಆಗಲ್ಲ. ಟೇಸ್ಟಲ್ಲಿ ನಿಮ್ಗೆ ಏನೂ ಅಂತ ವ್ಯತ್ಯಾಸ ಅನಿಸಲ್ಲ, ರುಚಿಯಾಗೇ ಇರುತ್ತೆ. ಸೊ ಅದನ್ನು ನೀಟಾಗಿ ನಿಮ್ಗೆ ಹೆಚ್ಕೊಳ್ಳಿಕ್ಕೆ ಪೇಷನ್ಸ್ ಇದ್ದು ಟೈಮ್ ಇದ್ದರೆ ಖಂಡಿತ ಹೆಚ್ಚಿಟ್ಕೊಳ್ಳಿ, ಇಲ್ಲ ಅಂದರೂ that's okay. ಈ ಕಲ್ಲಂಗಡಿ ಹಣ್ಣನ್ನು ಹೆಚ್ಚಿಟ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ತೊಗೊಂಡು ಈ ಕಲ್ಲಂಗಡಿ ಹಣ್ಣಿನ ಪೀಸಸ್ನೆಲ್ಲ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಸೊ ನಿಮ್ಮ ಹತ್ರ ಜ್ಯೂಸರ್ ಜಾರ್ ಇದ್ದರೆ ಅದಕ್ಕೂ ಹಾಕ್ಕೋಬೋದು, ಇಲ್ಲ ನಾರ್ಮಲ್ ಜಾರ್ ಇದ್ದರೆ ಅದಕ್ಕೂ ಹಾಕ್ಕೋಬೋದು. ಈ ರೀತಿಯಾಗಿ ಸುಡು ಸುಡು ಬಿಸಿಲು ಬೇಸಿಗೆಗೆ ಈ ಥರ ತಣ್ಣಗಿರುತ್ತೆ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ದಾಗ ಈ ಥರ ಪಾಪ್ಸಿಕಲ್ಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆ್ಯಕ್ಚುಲಿ ಟೇಸ್ಟಾಗಿರುತ್ತೆ. ಐಸ್ ಕ್ರೀಮ್ಸ್ ತೊಗೋಬೋದು, ಬಟ್ ಆಲ್ ಟೈಮ್ ಅದೇ ಒಳ್ಳೇದಲ್ವಲ್ಲ, ಹಾಗಾಗಿ. ಸೊ ಇದಕ್ಕೆ ನಾನು ಏನು ಆ್ಯಡ್ ಮಾಡಿದ್ದೀನಿ ಅಂತ ತೋರಿಸ್ತಾ ಬಂದೀನಿ ನೋಡಿ. ಈ ಪುದೀನ ಸೊಪ್ಪಿರುತ್ತಲ್ವ, ಸೊ ಇದನ್ನು ಪುದೀನ ಎಲೆಗಳನ್ನ ಸ್ವಲ್ಪ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟ್, ನಿಮಗೆ ಬೇಕು ಅಂದರೆ ಒಂದು ಚಿಟಿಕೆ ನಾರ್ಮಲ್ ಸಾಲ್ಟನ್ನ ಹಾಕ್ಕೋಬೋದು. ಹಾಗೆ ಒಂದು ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಲೆಮನ್ ಜ್ಯೂಸನ್ನ ಹಾಕಿದ್ದೀನಿ. ಸೊ ನಾನಿಲ್ಲಿ ನಿಮಗೆ ಬ್ಲ್ಯಾಕ್ ಸಾಲ್ಟ್ ತೋರಿಸ್ತಾ ಇದ್ದೀನಿ, ನಾನು ಯಾವ ಕಂಪ್ನಿನ ಹಾಕಿದ್ದೀನಿ ಅಂತ. ನಿಮ್ಮ ಹತ್ರ ಯಾವುದೇ ಬ್ಲ್ಯಾಕ್ ಸಾಲ್ಟ್ ಇದ್ದರೂ ಓಕೆ, ಈ ಪಾನಿಪುರಿಗೆಲ್ಲ ಹಾಕ್ತಾರಲ್ವ ಅದೇ ಬ್ಲ್ಯಾಕ್ ಸಾಲ್ಟ್. ಸೊ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತನೂ ಕಡಿಮೆ ಬ್ಲ್ಯಾಕ್ ಸಾಲ್ಟನ್ನ ಹಾಕಿದ್ದೀನಿ. ಏನೇ ನೀವು ಜ್ಯೂಸ್ ಮಾಡಿದ್ರು, ಈ ಥರ ಯಾವುದೇ ಐಸ್ ಕ್ರೀಮ್ ಸ್ಟಿಕ್ಸ್ ಮಾಡಿದ್ರೂ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೋದು ತುಂಬ ಒಳ್ಳೆಯದು, ರುಚಿ ಜಾಸ್ತಿ ಅಂತಲೇ ಕೊಡುತ್ತೆ. ನಾನು ಆಗಲೇ ಹೇಳ್ತಿದ್ದೆ, ಈ ಬಿಸಿಲಿಗೆ ಈ ಥರ ತಣ್ಣಗೆ ತಿನ್ನಬೇಕು ಅನ್ನಿಸ್ದಾಗ ಐಸ್ ಕ್ರೀಮ್ಸ್ ತೊಗೋಬೋದು ಹೊರಗಡೆ, ಇಲ್ಲ ಅಂತ ಹೇಳಲ್ಲ. ಆದರೆ ಐಸ್ ಕ್ರೀಮ್ ಹೀಟ್ ಜಾಸ್ತಿ. ಎಸ್, ಡೆಫಿನೆಟ್ಲಿ ವಾಟರ್ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು ಕೂಡ ಹೀಟ್ ಜಾಸ್ತಿನೇ, ಆದರೂ ತಂಪು ಅಂತ ಅನಿಸೋದು ನಿಜಾನೇ.
ಸೊ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಿಂಬೆ ರಸವನ್ನು ಹಾಕಿದ್ದೀನಿ. Then ಲಾಸ್ಟಿಗೆ ಶುಗರ್ ಆ್ಯಡ್ ಮಾಡಿದ್ದೀನಿ, ಒಂದು 3 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮಗೆ ವಾಟರ್ಮೆಲನ್ ತುಂಬ ಸ್ವೀಟ್ ಇದ್ದರೆ ಶುಗರ್ ಕಡಿಮೆ ಹಾಕ್ಕೋಬೋದು. ವಾಟರ್ಮೆಲನ್ ಸ್ವಲ್ಪ ಸಪ್ಪೆ ಇದೆ ಅಂತ ಅನ್ಸಿದ್ರೆ ಶುಗರ್ ಜಾಸ್ತಿ ಹಾಕ್ಕೋಬೋದು. ಇದಕ್ಕೆ ಬೆಲ್ಲ ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಹಾಗಾಗಿ ಬೆಲ್ಲ ಹಾಕಿಲ್ಲ. ಇನ್ ಕೇಸ್ ನಿಮಗೆ ಬೇಕು ಅಂದರೆ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ನ್ಯಾಚುರಲ್ ವೈಟ್ ಶುಗರ್ನ ತೊಗೊಂಡಿದ್ದೀನಿ. ಸೊ ಇದೆಲ್ಲದನ್ನು ಹಾಕಿದ್ಮೇಲೆ ವಿತೌಟ್ ವಾಟರ್, ಅಂದರೆ ನೀರು ಹಾಕದೇ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಸೊ ಈ ಥರ ತಿಕ್ ಕನ್ಸಿಸ್ಟೆನ್ಸಿ ಏನು ಸಿಗುತ್ತೋ ಅದನ್ನು ನಾನೀಗ ಈ ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇದನ್ನ ವಿಶಾಲ್ ಮಾರ್ಟಲ್ಲಿ ತಂದಿದ್ದು. ಮೇ ಬಿ ಒಂದು 69 ರುಪೀಸ್ ಆರ್ 59 ರುಪೀಸ್ ಕೊಟ್ಟಿದ್ದೆ ಅನಿಸುತ್ತೆ ಅಷ್ಟೇ. ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಕೂಡ. ಡಿಫ್ರೆಂಟ್ ಶೇಪ್ಸ್ ಕೂಡ ಇರುತ್ತೆ. ಸೊ ಮಕ್ಕಳಿಗೆ ಕೊಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಇದಕ್ಕೆ ನಾನು ಆಗಲೇ ಕಟ್ ಮಾಡಿ ಇಟ್ಕೊಂಡಂಥ ಒಂದು ವಾಟರ್ಮೆಲನ್ ಪೀಸಸ್ ಸ್ವಲ್ಪ ಉಳಿಸ್ಕೊಂಡಿದ್ದೆ. ಅದರಲ್ಲಿ ಚಿಕ್ಕದಾಗಿರುವಂಥ ಪೀಸಸ್ನ ಫಸ್ಟ್ ಐಸ್ ಕ್ರೀಮ್ ಮೋಲ್ಡ್ ಒಳಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಮಿಕ್ಸಿ ಏನು ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಜ್ಯೂಸ್ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ನೀವು ಇದನ್ನು ಡಿಫ್ರೆಂಟ್ ವೆರೈಟೀಸಲ್ಲಿ ಟ್ರೈ ಮಾಡ್ಬೋದು. ಮಸ್ಕಮೆಲನ್ ಜ್ಯೂಸಲ್ಲಿ ಟ್ರೈ ಮಾಡ್ಬೋದು, ಅಥವಾ ಆ್ಯಪಲಲ್ಲೂ ಮಾಡ್ಬೋದು, ಅಥವಾ ಕೆಲವರು ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ, ಅದು ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ನಾನು ಹೇಗೆ ವಾಟರ್ಮೆಲನ್ ಜ್ಯೂಸನ್ನ ಹಾಕ್ತಾಯಿದ್ದೀನಿ ಅಂತ. ಸೊ ನಿಮಗೆ ಮೇಲ್ಗಡೆ ಒಂದು ಸ್ವಲ್ಪ 2 ಪೀಸಸ್ ಅಂದರೆ ಸ್ಲೈಸಸ್ ಬೇಕು ವಾಟರ್ಮೆಲನ್ ಅಂದರೆ you can add, ಅದನ್ನು ಹಾಕ್ಕೋಬೋದು. ಬಟ್ ಇದು ಇರೋದೇ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಐಸ್ ಕ್ರೀಮ್ ಮೋಲ್ಡ್ ಏನಿರುತ್ತೋ ತುಂಬ ದೊಡ್ಡದಂತ ಏನಿರಲ್ಲ. ಸೊ ಸಾಕು, ಇಷ್ಟು ಕೆಳಗಡೆ ಹಾಕ್ಕೊಂಡ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಇದಾದಮೇಲೆ ಆ್ಯಸ್ ಯೂಶುವಲ್ ಲಿಡ್ನ ಅದ್ರ ಮೇಲೆ ಕ್ಲೋಸ್ ಮಾಡಿ ಇಟ್ಕೊಂಬಿಟ್ರೆ ಒಳ್ಳೆಯದು. ಕೆಲವು ಐಸ್ ಕ್ರೀಮ್ ಮೋಲ್ಡ್ಗಳು ಸಪ್ರೇಟಾಗಿ ಸಿಂಗಲ್ ಪೀಸಸ್ ಬೇರೆ ಕೂಡ ಬರುತ್ತೆ. ಈ ರೀತಿ 6 ಪೀಸ್ ಇರೋದು ಒಂದೇ ಮೋಲ್ಡಲ್ಲಿರೋದು ಕೂಡ ಬರುತ್ತೆ. ಸೊ ಇದ್ರ ಮೇಲೆ ನೀಟಾಗಿ ಕವರ್ ಮಾಡಿ ಇದನ್ನು ಒಂದು ಓವರ್ ನೈಟ್ ಅಂದರೆ ಒಂದು ಇಡೀ ರಾತ್ರಿ ಫ್ರೀಝರಲ್ಲಿ ಇಟ್ಟರೆ ಒಳ್ಳೆಯದೇ. ಇಲ್ಲ ಮ್ಯಾಕ್ಸಿಮಮ್ ಒಂದು 6 ಅವರ್ಸ್ ಅಂತೂ ನೀವು ಫ್ರೀಝರಲ್ಲಿ ಇಟ್ಟರೆ ಅದು ಐಸ್ ಕ್ರೀಮ್ ಸಖತ್ತಾಗುತ್ತೆ. ಸೊ ನಾನು ನೈಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಮಲಗಿದ್ದೆ. ಸೊ ನಿಮಗೆ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಅಂದರೆ popsicles ರೆಡಿ ಆಗಿದೆ. ಸೊ ಅದು ಫ್ರೀಝರಲ್ಲಿ ಇಟ್ಟು ತೆಗ್ದಿರೋದ್ರಿಂದ ಅಷ್ಟು ಈಸಿಯಾಗಿ ನಿಮಗೆ ರಿಮೂವ್ ಮಾಡಲಿಕ್ಕೆ ಬರಲ್ಲ. ಸೊ ಅದಕ್ಕೆ ಒಂದು ಟೆಕ್ನಿಕ್ ಏನು ಅಂತಂದರೆ ತುಂಬ ಸಿಂಪಲ್ಲು. ಒಂದು ಬೌಲ್ ಅಂದರೆ ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆಯಲ್ಲಿ ಒಂದು ಅರ್ಧ ಪಾತ್ರೆ ಅದನ್ನು ಹಾಕಿಬಿಟ್ಟು ಈ ಐಸ್ ಕ್ರೀಮ್ದು ಪ್ಯಾಲೆಟ್ ಏನಿದೆ ಅದನ್ನು ಅದರೊಳಗೆ ಇಡ್ತಾಯಿದ್ದೀನಿ. ಸೊ ಒಂದು 5 ಮಿನಿಟ್ಸ್ ಅದನ್ನು ಇಟ್ಟು ತೆಗೆದುಬಿಟ್ರೆ ಐಸ್ ಕ್ರೀಮ್ ನಿಮಗೆ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಅಂದರೆ ಕ್ಯಾಪ್ ಏನಿರುತ್ತೋ ಅದು ಈಸಿಯಾಗಿ ಬರುತ್ತೆ. ಆ್ಯಂಡ್ ಇದು ರೀಯೂಸಬಲ್ ಕೂಡ ಹೌದು. ಸೊ ಚೆನ್ನಾಗಿ ವಾಶ್ ಮಾಡಿ ನೀವು ನೆಕ್ಸ್ಟ್ ಟೈಮ್ ಮತ್ತೆ ಅದರೊಳಗೆ ಯೂಸ್ ಕೂಡ ಮಾಡ್ಕೋಬೋದು. ಸೊ ನಾನು ಎರಡೂ ಡೈರೆಕ್ಷನ್ಸಲ್ಲಿ ಅಂದರೆ ಹಿಂದೆ ಮುಂದೆ ನೀಟಾಗಿ ಆ ನೀರನ್ನ ತೆಗೆದ ತಕ್ಷಣ ಇಲ್ಲಿ ನೋಡಿ, ವಾವ್, ಒಂದು ಓಪನ್ ಆದರೆ ಸಾಕು, ನಮ್ಗೆ ಉಳಿದಿದ್ದೆಲ್ಲ ಓಪನ್ ಆಗುತ್ತೆ ಅಂತ. ಸೊ ಆ ನೀರನ್ನ ಎತ್ತಿಟ್ಟು ವಾಪಸ್ ಇಟ್ಬಿಟ್ಟು ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿ ರೆಡ್ಡಾಗಿ ಆ mint flavour, black salt flavour, sugar sweetness ಸಖತ್ತಾಗಿ ಬಂದಿತ್ತು ಮಾತ್ರ. ನೀವು ಅಂಗಡಿಯಲ್ಲಿ ತೊಗೊಳೋದ್ಕಿಂತಲೂ ಚೆನ್ನಾಗಿತ್ತು ಅಂತ ಹೇಳಲಾರೆ ನಾನು, ಬಟ್ Healthy wise it is perfect. So try ಮಾಡಿ, ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ನೀವು ಮಾಡ್ಕೊತೀನಿ. ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಕನ್ನಡತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ. ಬಾಯ್, ಟೇಕ್ ಕೇರ್.